ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ಟ್ಯೂಸ್ಡೇ ಮಾರ್ನಿಂಗ್ ಲೋಕಿ ಅವರು ಬೆಳಿಗ್ಗೆನೇ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೊರಟಿದ್ರು. ಸರಿ ಅಂತ ಹೇಳಿ ನಾನು ಸಹ ಬೆಳಿಗ್ಗೆನೇ ಎದ್ದು ಟಿಫನ್ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಅಷ್ಟರಲ್ಲಿ ಗೌತಮ್ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದ. ಅದ್ರ ಜೊತೆಗೆ ಮೋಟುನೂ ಸಹ ನಾನು ಪೂಜೆ ಮಾಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದ. ಸರಿ ಅಂತ ಹೇಳಿ ಇಬ್ಬರು ಸೇರಿ ಮಾಡಿ ಅಂತ ಹೇಳಿಬಿಟ್ಟು ಅವ್ರಿಗೆ ಬಿಟ್ಟು ನಾನು ನನ್ನ ಪಾಡು ನನ್ನ ಟಿಫನ್ನ ರೆಡಿ ಮಾಡ್ತಿದ್ದೆ. ಸೊ ಅದಾದ ನಂತರ ಏನೇ ಆದ್ರೂ ಮನೇಲಿ ಹೆಣ್ಮಕ್ಳುಗಳಿರಬೇಕು ಅಂತಾರೆ. ಸೊ ಗಂಡು ಮಕ್ಕಳಿದ್ರೂ ನಮ್ಮ ಮಾತು ಕೇಳೋ ಮಕ್ಳುಗಳಿದ್ದರೆ ಅವರೂ ಸಹ ನಮಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ನನ್ನ ಮಕ್ಕಳು ಅವರೂ ಬೆಳಿಗ್ಗೆನೇ ಎದ್ದು ಅವರು ಸ್ನಾನ ಮಾಡಿ ಈ ಥರ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ. ಬೆಳಿಗ್ಗೆ ಮಕ್ಕಳು ಪೂಜೆ ಮಾಡಿ ಹೋದರು. ಸೊ ಸಂಜೆ ಬಂದು ನಾನು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅವ್ರ ಕೈಯಲ್ಲಿ ಮಾಡಿಸ್ದೆ. ಸೊ ನೀವು ನೋಡ್ತಿರ್ಬೋದು, ನಮ್ಮ ಗೌತಮ್ ಇವಾಗ ಆರತಿ ಎಲ್ಲ ಮಾಡಿ ಮಾಡ್ತಿದ್ದಾನೆ. ನಮ್ಮ ಮೋಟುನೂ ಅಷ್ಟೇ, ನಾನು ಸಹ ಪೂಜೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವನು ಸಹ ಈಸ್ಕೊಂಡು ಅವನು ಪೂಜೆ ಮಾಡ್ತಿದ್ದ. ಬಗ್ಗಿ ಮಾಡಬೇಕು ಚಿನ್ನು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದೆ. ಸೊ ಅದನ್ನು ಅವನು ಕೇಳಿಬಿಟ್ಟು ಪೂಜೆ ಮಾಡ್ದ. ಸರಿ ಅಂತ ಹೇಳಿ ಅಲ್ಲೇ ಇಟ್ಬಿಟ್ಟು ನಮಸ್ಕಾರ ಹಾಕೋ ಚಿನ್ನು ಅಂತಲೂ ಸಹ ಹೇಳ್ದೆ. ಅವನು ಅಲ್ಲೇ ಇಟ್ಟು ನಮಸ್ಕಾರನೂ ಸಹ ಮಾಡಿಕೊಂಡ. ಅದಾದ ನಂತರ ನಾನು ಪುಳಿಯೋಗರೆ ಮಾಡಿದ್ದೆ. ಸರಿ ಅಂತ ಹೇಳಿ ಅವ್ರಿಗೆ ತಿನ್ನೋದಕ್ಕೆ ಹಾಕ್ಕೊಟ್ಟೆ. ಅವರು ಸಹ ತಿಂದರು. ಅದಾದ ನಂತರ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿ ಅವ್ರನ್ನ ನಾನು ಸ್ಕೂಲಿಗೆ ಕಳಿಸ್ದೆ. ಅದಾದ ನಂತರ ಸ್ವಲ್ಪ ಗ್ಯಾಪ್ ಆಯಿತು. ಅದಾದ ನಂತರ ಮತ್ತೆ ಮನೆ ಕೆಲಸ ಎಲ್ಲ ಮುಗಿಸ್ದೆ. ಮತ್ತು ಮಕ್ಕಳನ್ನ ಮಧ್ಯಾಹ್ನ ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದೆ. ಸೊ ಬಂದಾದಮೇಲೆ ಒಂದು ಆರ್ಡರ್ ಮಾಡಿದ್ದೆ ಮೀಶೋದು. ಸೊ ಅದು ಸಹ ಬಂದಿತ್ತು. ಏನಪ್ಪ ಅದು ಅಂದರೆ ಗೋಕುಲ್ದು ಬ್ಯಾಗು. ಸೊ ಅವನ ಸ್ಕೂಲಲ್ಲಿ ಫ್ರೈಡೇ ಬಂದು ಅವ್ರ ಸ್ಕೂಲಲ್ಲಿ ಆವಿಷ್ಕಾರ ಇದೆ. ಸೊ ಅದಕ್ಕೋಸ್ಕರ ಒಂದು ಬ್ಯಾಗ್ ಬೇಕಮ್ಮ ಅಂತ ಕೇಳಿದ್ದ. ಅದನ್ನು ಆರ್ಡ್ರ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ. ಮೆಟೀರಿಯಲ್ ಅಂತೂ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಅವನಿಗೂ ಅಷ್ಟೇ ತುಂಬ ಇಷ್ಟ ಆಗಿ ಆ್ಯಕ್ಚುಲಿ ಇವತ್ತು ಅವನು ಅದನ್ನು ಅನ್ಬಾಕ್ಸ್ ಮಾಡಾದಮೇಲೆ ತುಂಬ ಇಷ್ಟಪಟ್ಟು, ಸೊ ನೆಕ್ಸ್ಟ್ ಡೇ ನಾನು ಸ್ಕೂಲಿಗೆ ತೊಗೊಂಡು ಹೋಗ್ತೀನಿ ಇದನ್ನು ಅಂತ ಏನು ಫುಲ್ಲು ಹಠ ಮಾಡ್ದ. ಸರಿ ಆಯಿತು ತೊಗೊಂಡು ಹೋಗು ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ವಿ. ಇವತ್ತು ಫುಲ್ಲು ಅದೇ ಒಂದು ಇದರಲ್ಲಿ ತೊಗೊಂಡು ಹೋಗಿದ್ದಾನೆ. ತುಂಬಾ ಚೆನ್ನಾಗಿತ್ತು. ಆ ಕ್ವಾಲಿಟಿ ಅಂತೂ ಸೂಪರಾಗಿದೆ. ಇದ್ರದ್ದು ಏನಾದರೂ ಲಿಂಕ್ ಬೇಕಂದರೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಅದು ಅನ್ಬಾಕ್ಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ಆಯಿತು. ಅದಾದ ನಂತರ ಇಲ್ಲಿ ನಾನು ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ಬೆಳ್ಳುಳ್ಳಿ ಮತ್ತು ಇವಾಗ ಏನೆಲ್ಲ ತೋರಿಸ್ತಿದ್ದೀನಿ ಐಟಮ್ಸು ಅದನ್ನೆಲ್ಲನೂ ಹಾಕ್ಕೊಂಡು ರುಬ್ಕೋಬೇಕು. ಅಂದರೆ ಪನ್ನೀರು ಮತ್ತು broccoli ಹಾಕಿ ನಾನು ಮಾಡ್ತಿರೋ ಅಂಥ ಸ್ನ್ಯಾಕ್ಸ್ ಇದು ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನು ಇದನ್ನು ಮನೇಲಿ ಯಾವ ರೀತಿ ಮಾಡೋದು ಏನು ಅಂತ ಹೇಳಿಬಿಟ್ಟು ತೋರಿಸ್ತಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಪನ್ನೀರು ಮತ್ತು ಆರಿಗಾನ್ ಮತ್ತು ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಬ್ರೋಕ್ಲಿನ ನಾನು ನೀರಲ್ಲಿ ನೀಟಾಗಿ ಅರಿಶಿನ ಹಾಕಿ ತೊಳೆದ್ಬಿಟ್ಟು ಮತ್ತೆ ಒಂದು ಫ್ರೆಶ್ ವಾಟರಲ್ಲಿ ಬೇಯಿಸ್ಕೊತಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಸೊ ಅದಾದ ನಂತರ ಮತ್ತೆ ಒಂದು ಪಾತ್ರೆಗೆ ಆ ಬ್ರೋಕ್ಲಿನ ಹಾಕಿ ನಾವೇನು ರುಬ್ಕೊಂಡಿದ್ದೀವಿ ಅಲ್ವಾ ಅದನ್ನು ಹಾಕ್ಕೋಬೇಕು. ಸೊ ಹಾಕ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು, ಅದು ಗಟ್ಟಿ ಆಗುತ್ತೆ. ಸೊ ತಿಕ್ನೆಸ್ ನಿಮ್ಗೆ ಗೊತ್ತಾಗತ್ತೆ. ಸೊ ಅಲ್ಲಿ ತನಕನೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಅಷ್ಟೇ ತುಂಬಾ ಒಳ್ಳೆಯದು, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಮತ್ತೆ ನಾನು ಈವ್ನಿಂಗ್ ಊಟಕ್ಕೆ ರೆಡಿ ಮಾಡ್ಕೊಂಬಿಟ್ಟೆ. ಏನಪ್ಪ ಅಂದರೆ ಮೊಳಕೆ ಕಾಳು ಹುರುಳಿಕಾಳು ಇತ್ತಲ್ವ, ಅದನ್ನು ಮತ್ತೆ ಸೊಪ್ಪು ಹಾಕಿ ಉಪ್ಪು ಹಾಕ್ಬಿಟ್ಟು ಬೇಯಿಸಿ ಸಪ್ರೇಟ್ ಸಪ್ರೇಟ್ ನೀರು ಸಪ್ರೇಟು ಮತ್ತು ಸೊಪ್ಪು ಸಪ್ರೇಟ್ ಮಾಡ್ಕೊಂಡಿದ್ದೆ. ಅದಕ್ಕಿವಾಗ ಒಗ್ಗರಣೆ ಹಾಕ್ತಿದ್ದೀನಿ, ಉಪ್ಸಾರು ಅಂತ ಹೇಳಿ ನಮ್ಮ ಕಡೆ ಕರಿತೀವಿ. ಸೊ ಅದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಏನದು ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಪಲ್ಯಕ್ಕೆ ಈ ಥರ ನಾವು ಹಸಿ ಕೊಬ್ಬರಿ ಇದ್ದರೆ ಇನ್ನೂ ಚೆನ್ನಾಗಿರತ್ತೆ, ಅದನ್ನು ಸಹ ಹಾಕ್ಕೊಂಡು ಇವಾಗ ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನಾನು ಯಾವ ರೀತಿ ತೋರಿಸಿದ್ದೀನಿ ಆ ರೀತಿ, ಬಟ್ ನೀವೆಲ್ಲ ಯಾವ ರೀತಿ ಮಾಡ್ತೀರಾ ನಂಗೆ ಗೊತ್ತಿಲ್ಲ. ನಾನು ಇದೇ ರೀತಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನಾನು ಏನು ಹರವೆ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ನಾನು ಉಪ್ಸಾರು ಮಾಡ್ತಿರೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ಗೂ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಆ ಒಂದೆರಡು ಸೊಪ್ಪನ್ನ ಹಾಕಿ ನಾನು ಮಾಡ್ಕೊತಿರೋದು. ಇವಾಗ ಎಣ್ಣೆಯಲ್ಲಿ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ತೆಂಗಿನ ತುರಿ ಮತ್ತು ಸ್ವಲ್ಪ ಸಾಂಬಾರು ಪೌಡ್ರು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ ನಂತರ ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ವ ಸೊಪ್ಪು ಮತ್ತು ಕಾಳು, ಅದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಉಪ್ಪು ಹಾಕಿ ಮೊದಲೇ ಬೇಯಿಸ್ಕೊಂಡಿರ್ತೀವಿ, ನೀರು ಸಪ್ರೇಟು, ಸೊಪ್ಪು ಮತ್ತು ಕಾಳು ಸಪ್ರೇಟ್ ಮಾಡ್ಕೊಂಡಿರಬೇಕು ಈ ಥರ. ಸೊ ಮಾಡ್ಕೊಂಡಿದ್ದಾದ ನಂತರ ನೀಟಾಗಿ ಈ ಥರ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಘಮ ಘಮ ಸ್ಮೆಲ್ ಬರ್ತಾ ಇರತ್ತೆ. ಸೊ ತುಂಬಾ ಇಷ್ಟಪಟ್ಟು ತಿಂತೀರಾ, ಡೆಫಿನೆಟ್ಲಿ ಇದನ್ನು ನೀವು ಟ್ರೈ ಮಾಡಿ. ಸೊ ಯಾರೆಲ್ಲ ನೀವು ಟ್ರೈ ಮಾಡಿದ್ದೀರಾ, ಸೊ ಇದಕ್ಕೆ ಜಸ್ಟ್ ನೀವು ಕಡಲೆಕಾಳು ಹಾಕಿಬಿಟ್ಟು ಸಬ್ಸಿಗೆ ಸೊಪ್ಪು ಹಾಕಿನೂ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದನ್ನು ಬೇಕಾದ್ರೆ ಟ್ರೈ ಮಾಡಿ. ಉಪ್ಸಾರಲ್ಲಿ ಎಷ್ಟು ವೆರೈಟೀಸ್ ಆಫ್ ಉಪ್ಸಾರಿದೆ ಅಂದರೆ, ಹಸಿ ಕಾಳು ಇರಬೇಕಾದ್ರಂತೂ ಇನ್ನೂ ಚೆಂದ. ಅಂದರೆ ಅವರೆಕಾಯಿ ಆಗಿರ್ಬೋದು, ಅಲಸಂದೆಕಾಯಿ ಆಗಿರ್ಬೋದು, ಈ ಥರ ತುಂಬಾ ಚೆನ್ನಾಗಿರತ್ತೆ. ಸೊ ಆ ಒಂದು ಕಾಳುಗಳು ಹಾಕಿ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಹಾಲು ಬಿಟ್ಟು ಉಪ್ಸಾರು ಅಂತ ಹೇಳಿ ಮಾಡ್ತಾರೆ, ಅದನ್ನು ಮಾಡ್ಬೋದು. ತುಂಬ ತುಂಬ ವೆರೈಟೀಸ್ ಆಫ್ ಇದೆ. ಸೊ ಒಂದೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಮಾಡಿದಾಗ.
ಸೊ ಆ ಉಪ್ಸಾರೆಲ್ಲ ರೆಡಿ ಮಾಡಿ ಆದ ನಂತರ ಇಲ್ಲಿ ನಾನು ಮುದ್ದೆಗೆ ಇಟ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ಥರ ನಾನು ಪಾತ್ರೆಯಲ್ಲಿ ಮುದ್ದೆ ಅಂದರೆ ಮುದ್ದೆ ತಪ್ಪಲೆಯಲ್ಲಿ ಮಾಡ್ತಿಲ್ಲ, ಈ ಥರ ಬಾಣಲಿಯಲ್ಲಿ ಮಾಡ್ಕೊಳ್ತೀನಿ ನಾನು. ಯಾಕಂದರೆ ನಮ್ಮನೇಲಿ ಇಬ್ಬರೇ ತಿನ್ನೋದು. ಸೊ ಮಕ್ಕಳು ತಿಂತಾರೆ, ಇಲ್ಲ ಅಂತಲ್ಲ, ಬಟ್ ಅವ್ರಿಗೆ ಪುಟ್ ಪುಟಾಣಿ ಕೊಡ್ತೀವಿ. ಸೊ ನಮ್ಮಿಬ್ಬರಿಗೆ ಏನು ನಾವು ಮುದ್ದೆ ಮಾಡ್ಕೊಂಡಿರ್ತೀವಲ್ವ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಅವ್ರಿಗೆ ಕೊಡ್ತೀವಿ. ಸೊ ಈ ಒಂದು ಉಪ್ಸಾರಿಗೆ ಮುದ್ದೆ ಇಲ್ಲ ಅಂದರೆ ಕಾಂಬಿನೇಷನ್ಗೆ ಚೆನ್ನಾಗೇ ಇರಲ್ಲ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಉಪ್ಸಾರಿಗೆ ನಾವು ಒಣಮೆಣ್ಸಿನ್ಕಾಯಿ ಖಾರನ ಸಪ್ರೇಟ್ ಮಾಡ್ಕೊಂಡಿರ್ತೀವಿ, ಅಂದರೆ ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಂಡಿರ್ತೀವಿ. ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ತಿಂದ್ರಂತೂ ಏನೂ ಮಸ್ತಿರತ್ತೆ, ಸ್ವರ್ಗಕ್ಕೆ ಎರಡೇ ಮೆಟ್ಲು ಅಂತ ಅನ್ನಬೇಕು, ಅಷ್ಟು ಚೆನ್ನಾಗಿರತ್ತೆ ಆ ಒಂದು ಉಪ್ಸಾರು. ಸೊ ಹಾಗಾಗಿ ನಾವು ಮುದ್ದೆನ ಅದ್ರ ಕಾಂಬಿನೇಷನ್ ಆಗಿ ನಾವು ಮಾಡ್ಕೊತೀವಿ. ಸೊ ನಾನು ಯಾವುದೇ ಥರ ತಪ್ಪಲೆಯಲ್ಲಿ ಮಾಡಲ್ಲ, ಈ ಥರ ಬಾಣಲಿಯಲ್ಲಿ ಮುದ್ದೆನ ಮಾಡ್ಕೊಳ್ತೀನಿ. ಯಾಕಂದರೆ ಇರೋದು ಇಬ್ಬರೇ ಅಲ್ವಾ, ಸೊ ಹಾಗಾಗಿ ತಿನ್ನೋದು. ಚಿಕ್ಕ ಚಿಕ್ಕದು ಪುಟ್ ಪುಟಾಣಿದು ಒಂದು ಎರಡು ಮುದ್ದೆ ಮಾಡ್ಕೊಳ್ತೀನಿ. ಪ್ರತಿ ಸಲಿಗೂ ನಾನು ಇದೇ ಥರನೇ ಮಾಡೋದು. ಹಳ್ಳಿಗಳ ಕಡೆ ಮುದ್ದೆ ಮತ್ತು ಅಂದರೆ ಅದನ್ನು ಯಾವ ರೀತಿ ಮಾಡ್ತಾರೆ ಅಂದರೆ ಕೋಲಲ್ಲಿ ಈ ಥರ ಎಲ್ಲ ತಿರುಗಿಸಿ ಎಲ್ಲ ಮಾಡ್ತಾರೆ. ಸೊ ಸೀರಿಯಸ್ಲಿ ನನಗೆ ಅಷ್ಟರಲ್ಲಿ ಅಷ್ಟು ನೀಟಾಗಿ ಮಾಡೋಕ್ಕೆ ಬರಲ್ಲ, ಈ ಥರ ಆದರೆ ನೀಟಾಗಿ ಮಾಡ್ಕೊಂಬಿಡ್ತೀನಿ ಅಂತ ಹೇಳಿ ನಾನು ಮಾಡ್ಕೊಳ್ಳೋದು. ಸೊ ನೋಡಿ, ಆ ಥರ ಎಲ್ಲ ನೀಟಾಗಿ ಜಡ್ದು ಎಲ್ಲ ಆದಮೇಲೆ ಒಂದು 5ರಿಂದ 10 ನಿಮಿಷ ಅದನ್ನು ಬೇಯೋಕ್ಕೆ ಬಿಡಬೇಕು. ಬೆಂದಾದ ನಂತರ ಈ ಥರ ನಾವು ಸಪ್ರೇಟ್ ಒಂದು ಪಾತ್ರೆಗೆ ಅಂದರೆ ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಮುದ್ದೆನ ರೆಡಿ ಮಾಡ್ಕೊಬೇಕಾಗತ್ತೆ. ಸೊ ನೀವು ಇದೇ ರೀತಿ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಂತೂ ಇದೇ ರೀತಿ ಮಾಡೋದು, ಯಾಕಂದರೆ ತುಂಬ ಏನು ಮುದ್ದೆಗಳಿಲ್ವಲ್ಲ. ಬೇಕಿದ್ದರೆ ಇದರಲ್ಲಿ ನಾನು 4ರಿಂದ 5 ಮುದ್ದೆ ಮಾಡ್ಕೋಬೋದು. ಯಾವುದೇ ಥರ ನಾನು ಜಡ್ದಿ ಅಂದರೆ ಕೋಲಲ್ಲೆಲ್ಲ ಮಾಡಿ ಮಾಡೋಕ್ಕೆ ಬರಲ್ಲ ನನಗೆ. ಸೊ ಹಾಗಾಗಿ ನಾನು ಇದೇ ರೀತಿಯೇ ನಾನು ಮುದ್ದೆ ಮಾಡ್ಕೊಳ್ಳೋದು. ಸೊ ನೀವು ನೋಡ್ತಿರ್ಬೋದು. ಸೊ ಅಡುಗೆ ಎಲ್ಲ ಆಯಿತು. ಅದಾದ ನಂತರ ಲೋಕಿನೂ ಸಹ ಮಕ್ಕಳಿಗೆ ಓದಿಸ್ತಿದ್ರು. ಸರಿ ಅಂತೇಳಿ ಬನ್ನಿ ಮುದ್ದೆ ಬಿಸಿ ಬಿಸಿ ತಿನ್ಕೊಂಬಿಡೋರಂತೆ ಅಂತ ಹೇಳಿ ಕರೆದೆ. ಸರಿ ಅಂಥೇಳಿ ಅವರು ಸಹ ಬಂದರು. ಅವ್ರಿಗೆ ಮುದ್ದೆ ಮತ್ತು ಉಪ್ಸಾರನ್ನೆಲ್ಲ ಹಾಕ್ಕೊಡ್ತಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಇಷ್ಟಪಟ್ಟು ಮಕ್ಕಳು, ಹಸ್ಬೆಂಡ್ ಎಲ್ಲರೂ ತಿಂದರು. ಸೊ ನಾನ್ ವೆಜ್ ಅಂದರೆ ಇದ್ರ ಮುಂದೆ ನಾನ್ ವೆಜ್ ವೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇದು ಅದರಲ್ಲೂ ತರಕಾರಿ ಹಾಕಿ ಮಾಡಿದ್ರೂ ಇನ್ನೂ ಚೆನ್ನಾಗಿರತ್ತೆ. ಇದಕ್ಕೆ ಕೆಂಪು ಚಟ್ನಿ ಅಂತ ಹೇಳಿದ್ನಲ್ವ, ಇಲ್ಲಿ ಸೈಡಲ್ಲಿ ಇಟ್ಟಿದ್ದೀನಿ ನೋಡಿ, ಅದೇನೇ. ಇದಕ್ಕೆ ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿನೂ ಮಾಡ್ಕೋಬೋದು. ನಾನು ಇವಾಗ ಸದ್ಯಕ್ಕೆ ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಆ ಒಂದು ಚಟ್ನಿನೂ ಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ. ಸೊ ಈ ಒಂದು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಒಂದು ದಿನವೂ ಅಷ್ಟೇ ತುಂಬಾ ಚೆನ್ನಾಗಿ ಹೋಯಿತು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನನ್ನ ಒಂದು ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. Thanks for watching. See in the next vlog. Bye bye.